ಪ್ರೇಕ್ಷಕ ಮಹೋದಯರೇ, ಜೋರಾದ ಚಪ್ಪಳೆಯನ್ನು ನೀಡಬೇಕು. ಮುನ್ನುಡಿಯನ್ನು ಬರೆದಂತಹ ಡಾಕ್ಟರ್ ಮಹೇಶ್ ಜೋಶಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಪುಸ್ತಕ ಬಿಡುಗಡೆಯ ಸಮಾರಂಭದ ಪುಸ್ತಕದ ಲೇಖಕರು, ಅಧ್ಯಕ್ಷರು, ಬ್ರಾಹ್ಮಣ ವಿದ್ಯಾಸಂಸ್ಥೆ, ಜೊತೆಗೆ ಕೃಷಿಯ ಆಧಾರಿತವಾಗಿರ್ತಕ್ಕಂಥ ವಿಚಾರ.
ಇರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಮುಂದೆ ಉಪಸ್ಥಿತರಿರುವಂಥ ಎಲ್ಲ ಅಗ್ರಗಣ್ಯರೇ, ಸ್ನೇಹಿತರೆ, ನಾನು ಮೊಟ್ಟ ಮೊದಲನೇದಾಗಿ ಡಾಕ್ಟರ್ HK Gopalakrishna ಅವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಂಥ ಒಬ್ಬ ಅಭೂತಪೂರ್ವ ಮುತ್ಸದ್ದಿಯ ಜೀವನ ಕಥನವನ್ನು ಅತ್ಯಂತ ಅದ್ಭುತವಾಗಿ ದಾಖಲಿಸಿದ ಕಾಯಕದಲ್ಲಿ ಅವರು ತೊಡಗಿ ಇವತ್ತು ನಮಗೆ ಹಾಲಪ್ಪನವರ ಬದುಕು, ಅವರ ಕೆಲಸ ಎಲ್ಲವನ್ನೂ ಕೂಡ ಸಮಾಜದ ಮುಂದೆ ಇಡ್ತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಹಾರ್ದಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ NH ಹಾಲಪ್ಪನವರು ಅವರದು ನಿಷ್ಕಳಂಕ ಬದುಕು, ವಿಚಾರ ಶುದ್ಧಿ, ಆಚಾರ ಶುದ್ಧಿ, ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಕಾಣುವಂತಹದ್ದು ತ್ಯಾಗ ಮನೋಭಾವ. ಹಾಗಾಗಿ ಅವರು ಬಹಳ ಎಲ್ಲರಿಗೂ ಪ್ರಿಯರಾಗಿ ಕಾಣಿಸ್ಕೊಳ್ತಾರೆ. ಜನಾನುರಾಗಿಗಳಾಗಿದ್ದಂಥವರು. ಅವರು ವೈದ್ಯಕೀಯ ವೃತ್ತಿಯಲ್ಲಿ ಎಷ್ಟು ಸಾಧನೆ ಮಾಡಿದ್ದಾರೆ ಅಂತಂದರೆ ಅವರಿಗೆ ಆತ್ಮತೃಪ್ತಿಯೂ ಇದೆ, ಜೊತೆಯಲ್ಲಿ ಜನಮನ್ನಣೆಯೂ ಇದೆ ಅನ್ನುವಂಥದ್ದನ್ನು ನಾವು ಕಾಣ್ತೇವೆ. ಅವರು he was the friend of the poor, ಬಡವರ ಸ್ನೇಹಿತರಾಗಿದ್ದಂಥವರು. ಆಮೇಲೆ ಎಲ್ಲಕ್ಕಿಂತಲೂ ಮಿಗಿಲಾಗಿ ಒಬ್ಬ ಆಧ್ಯಾತ್ಮಿಕ ಜೀವಿ. ಥಿಯೋಸಾಫಿಕಲ್ ಸೊಸೈಟಿ ಅನ್ನುವಂಥದ್ದು ಅದೊಂದು ಹೊಸ ರೀತಿ, ಹೊಸ ಬಗೆಯ ಒಂದು ವಿಭಿನ್ನವಾಗಿರ್ತಕ್ಕಂಥ ಒಂದು ಆಧ್ಯಾತ್ಮಿಕ ದೃಷ್ಟಿಕೋನ. ಹೇಗೆ ಬ್ರಹ್ಮ ಸಮಾಜ ಇತ್ತು, ಹೇಗೆ ಆರ್ಯ ಸಮಾಜ ಇತ್ತು, ಹಾಗೆ ಈ ಥಿಯೋಸಾಫಿಕಲ್ ಆಂದೋಲನ ಕೂಡ ನಮ್ಮ ಎಲ್ಲ ಹಿಂದೂ ಒಂದು ಸಂಪ್ರದಾಯದಲ್ಲಿ, ಈ ಒಂದು ಪ್ರವಾಹದಲ್ಲಿ, ಈ ರಿಫಾರ್ಮ್ ಮೂವ್ಮೆಂಟ್ಗಳಲ್ಲಿ ಬರುವಂಥ ಬಹಳ ಮುಖ್ಯವಾದಂಥ ಒಂದು ಆಂದೋಲನ, ಆಧ್ಯಾತ್ಮಿಕ ಆಂದೋಲನದಲ್ಲಿ ಅವರು ಕೂಡ ಭಾಗಿಯಾಗಿದ್ದು, ಅದರ ಒಂದು ಪ್ರಚಾರದಲ್ಲಿ ತಮ್ಮ ಬಹುತೇಕ ಸಮಯವನ್ನು ಕಳೆದಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಸಂತೋಷದ ಸಂಗತಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಗೋಪಾಲಕೃಷ್ಣ ಅಂತ ಹೇಳಿ. ಇದು ನನ್ನ ಎರಡನೇ ಕೃತಿ. ಮೊದಲನೇ ಕೃತಿ ನೈಲ್ ನದಿಯ ತಟದಲ್ಲಿ ಈಜಿಪ್ಷಿಯನ್ ನಾಗರಿಕತೆ ಅಂತ ಹೇಳಿ ಒಂದು ಬರೆದಿದ್ದೆ. ಇದು ನಮ್ಮ ಮಾವನವರು, ಸ್ವಂತ ಮಾವನವರಾದಂತಹ ಡಾಕ್ಟರ್ NH ಹಾಲಪ್ಪನವರ ಒಂದು ಜೀವನ ಚರಿತ್ರೆಯನ್ನು ಈ ಪುಸ್ತಕದಲ್ಲಿ ಬರೆದಿದ್ದೀನಿ. ಇವತ್ತು ಅದು ನಮ್ಮ ಕಸಾಪದ ಅಧ್ಯಕ್ಷರಾದ ಮಹೇಶ್ ಜೋಶಿಯವರ ಅಮೃತ ಹಸ್ತದಿಂದ ಅದು ರಿಲೀಸ್ ಆಗಿದೆ. ಪುಸ್ತಕದಲ್ಲಿ ಅಂಥ ವಿಶೇಷತೆ ಅಂತ ಅಂದರೆ, ನಮ್ಮ ಮಾವನವರು ಡಾಕ್ಟರ್ ಓದಿ ಅವರು ಪಟ್ಟ ಬವಣೆ, ಮುಂದೆ ಅವರು ಉದ್ಯೋಗ, ಆ ಉದ್ಯೋಗದಲ್ಲಿ ಅವರು ತಲುಪಿದ ವಿವಿಧ ಮಜಲುಗಳು, ಇವುಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹಾಗೆ ಮುಖ್ಯವಾಗಿ ಅವರು ತುಂಬ ಸರಳಜೀವಿ, ಹಳ್ಳಿಗಾಡಲ್ಲಿ ಜಾಸ್ತಿ ಕೆಲಸ ಮಾಡಿದ್ದಾರೆ. ಆಮೇಲೆ ಯಾವತ್ತಿಗೂ 10 ರೂಪಾಯಿ ಡಾಕ್ಟ್ರು ಅಂತಲೇ ಫೇಮಸ್ಸು. ಹಾಗಾಗಿ ಸಾವಿರಾರು ಜನ ರೋಗಿಗಳು ಅವರ ಒಂದು ಸಹಾಯವನ್ನು ಪಡೆದಿದ್ದಾರೆ. ಅವರು ಸ್ವಲ್ಪ ಮಟ್ಟದಲ್ಲಿ, ಸ್ವಲ್ಪ ಏನು ಜಾಸ್ತಿ ಮಟ್ಟದಲ್ಲೇ ಅವರು ಆಧ್ಯಾತ್ಮದ ಬಗ್ಗೆ ಅವರು ಬಹಳ ಗಮನವನ್ನು ಹರಿಸ್ತಾರೆ. ಹಾಗಾಗಿ ಅವರು ತಮ್ಮ ಪೂರ್ಣ ಜೀವನವನ್ನು ಥಿಯೋಸೋಫಿಕಲ್ ಸೊಸೈಟಿಗೆ ಮುಡುಪಾಗಿಟ್ಟು ಅದರ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದಾರೆ.
ಏನು ವಿಶೇಷತೆ ಸರ್ ಪುಸ್ತಕದಲ್ಲಿ? ಏನು ವಿಶೇಷತೆ?
ಪುಸ್ತಕದಲ್ಲಿ ವಿಶೇಷತೆ ಅಂತ ಅಂದರೆ, ದೊಡ್ಡ ದೊಡ್ಡ ವ್ಯಕ್ತಿಗಳ ಬಗ್ಗೆ ಎಲ್ಲರೂ ಬರೀತಾರೆ, ಆದರೆ ಇವರ ಸೇವೆ ಅಂತೂ ಏನು ಕಡಿಮೆ ಇಲ್ಲ, ಬಹಳ ಗಣನೀಯವಾಗಿದೆ. ಆದರೆ ಅದನ್ನು ಗಮನಿಸಿ ಬರೀತಕ್ಕಂತಹವರು ಯಾರೂ ಇಲ್ಲ. ಹಾಗಾಗಿ ನಾನು ಹತ್ತಿರದಿಂದ ಅವ್ರನ್ನ ಕಂಡಿದ್ದರಿಂದ ನನಗೆ ಬರಿಬೇಕು ಅಂತ ಹೇಳಿ ಆಸೆಯಾಗಿ, ಪ್ರೇರಣೆಯಾಗಿ ನಾನು ಬರೆದೆ.